ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕಡಿ ವೇದಿಕೆ ಮೇಲೆ ಹಾಸ ನೆಚ್ಚಿನ ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂಥ ಬಹುಶಃ ನಾನು ರಾಜಕಾರಣಕ್ಕೆ ಮೇಲೆ ಎಲ್ಲ ಒಂದು ಕಡೆ ಭಯ ಆಯ್ತು ನಾನು ಜೆ ಡಿ ಎಸ್ ಪಕ್ಷ ಇದ್ದೀನಿ ಇದು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ ನನಗೆ ಭಯಾಡಿಸಿ ಹೇಳ್ತಿದ ಇರ್ತಕ್ಕಂಥ ಡಿ ಸಿ ಅವ್ರು ಸಪೋರ್ಟ್ ಮಾಡ್ತಾರಾ ಇಲ್ಲ ಅನ್ನೋದು ನನಗೆ ಒಂದು ಡೌಟ್ ಇತ್ತು ಫಸ್ಟ್ ಮೀಟಿಂಗ್ ಅಲ್ಲಿ ನಾನು ಅವ್ರನ್ನ ಮಾತಾಡಿದಾಗ ಬಹುಶಃ ನನ್ನ ಊಹೆ ತಪ್ಪಾಯ್ತು ಅವರನ್ನು ಮಾತು ನನಗೆ ನೀವ್ ಹತ್ರ ಭಯ ಬೀಳಕ್ ಹೋಗ್ಬಿಡಿ ಏನೇ ಇದ್ರೆ ಕೂಡ ಧೈರ್ಯ ನನ್ನ ಹತ್ರ ಮಾತ್ರ ನಾನು ಕೆಲಸ ಮಾಡ್ಕೊಡ್ತೀನಿ ಅಂತ ಬಹುಶಃ ನನಗೆ ಈ ಕೋಲಾರ ಜಿಲ್ಲೆಯಲ್ಲಿ ಅವರು ಮಾಡಿದ ಸಪೋರ್ಟು ಬಹುಶಃ ನನಗೆ ಯಾರು ಮಾಡ್ತಾ ಇಲ್ಲ ಅಂತ ಈ ಎದೆ ತಟ್ಕೊಂಡು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಡಿ ಸಿ ನಮಗೆ ಕೋಲಾರ ಜಿಲ್ಲೆ ಸಿಕ್ಕಿದರೆ ಬಹುಶಃ ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ಬೋದು ಸೊ ನಾನು ಈ ಸಮಯದಲ್ಲಿ ಅವ್ರನ್ನ ನೆನೆಸ್ಕೊಳ್ಳೇಬೇಕಾಗುತ್ತೆ ಬಹುಶಃ ಸಾಕಷ್ಟು ಕಾರ್ಯಕ್ರಮ ನಾನು ಕರೆದೇವರು ಜನಸಂಪರ್ಕಕ್ಕೆ ಅವಾಗ ಸ್ವಲ್ಪ ಗೌರ್ಮೆಂಟ್ ಕಾರ್ಯಕ್ರಮ ಬ್ಯುಸಿ ಆದ ಬಹುಶಃ ಇವತ್ತು ನಮ್ಮ ಜೊತೆ ಬಂದು ಅವರ ಅಂತರಾಳದ ಮಾತುಗಳನ್ನು ಹೇಳ್ಕೊಂಡಾಗ ಬಹುಶಃ ಗೊತ್ತಾಯಿತು ಅವ್ರಿಗೂ ನಿಮ್ಗಿರ್ತಕ್ಕಂಥ ಅಭಿನವ ಸಂಬಂಧ ಬಹುಶಃ ಅಲ್ಲಿಂದ ಬಂದ ಸಂಪರ್ಕ ಅಂತ ಗೊತ್ತಾಯಿತು ತುಂಬಾ ಖುಷಿ ಆಯ್ತು ಅವ್ರ ಮಾತು ಕೇಳಿ ಒಂದು ಜೋರ ಚಪ್ಪಾಳಿಯೊಂದಿಗೆ ಮುಡಬಾಗಲಿಗೆ ಸ್ವಾಗತವನ್ನು ನಾವು ಅವ್ರು ಬಯಸ್ತಾ ಇದೀವಿ ಅದು ಕ್ಷೇತ್ರ ಶಿಷ್ಟ ಆಗಿರ್ತಕ್ಕಂಥ ಗಂಗರಾಮ್ನ ಗಂಗ್ರಾಮ್ ಇವರಂತರ ಇದ್ದಂಗೆ ಯಾರು ಹೊಡೆದ್ರು ಒಡಿಸ್ಕೊತಾರೆ ಯಾರು ಹೊಡೆದ್ರು ಒಡಿಸ್ಕೊಂತಾರೆ ಅದಲ್ವಾ ನಾನು ಬಂದ್ಮೇಲೆ ಗೊತ್ತಾಯ್ತು ಆಪೋಜಿಟಿವ್ ಕಳಿಸ್ಬೇಕಂತ ಟ್ರೈ ಮಾಡಿದ್ರು ಅಯ್ಯೋ ಹೋಗಿ ಹೋಗಿ ಈತನ ಕಳಿಸ್ತಾರಲ್ಲಪ್ಪ ಈಗ ಏನೂ ಗೊತ್ತಿಲ್ಲ ಅನ್ಕಂಡೆ ಈತ್ನಂತ ಒಂದು ಹೇಳ್ಬೇಕಾ ಒಂದು ಸ್ನೇಹಜೀವಿ ಒಂದು ನನಗೆ ಅವ್ರು ನೋಡ್ರ ಅಯ್ಯೋ ಅನ್ಸುತ್ತೆ ನಾನು ಅವ್ರು ನೋಡ್ರ ಅಯ್ಯೋ ಅನ್ಸುತ್ತೆ ಈ ಹೆಣ್ಮ ಕರೆಕ್ಟಾಗಿ ಅವ್ರ ಮಗ ನೋಡ್ರೆ ಅಯ್ಯೋ ಅನಿಸ್ಬಿಡ್ತದವ್ರು ಅಂತ ಒಂದು ನಮ್ಮ ನಮ್ಮ ಎಲ್ಲೋದ್ರು ಅವರು ಇಲ್ಲಿ ಇಲ್ಲಿ ಹಿಂದೇನು ಇದ್ದಾರೆ ಪಾಪ ಇನ್ನು ಎರಡು ತಿಂಗಳಿದೆ ಅವ್ರಿಗೆ ಏನು ರಿಟೈರ್ಮೆಂಟು ಹೋಗ್ಬೇಕಾದ್ರೆ ಸಂತೋಷವಾಗಿ ಕಳಿಸಿ ಅವ್ರಿಗೆ ಅಂತಲ್ವಾ ಅಲ್ವಾ ಜೋರ ಚಪ್ಪಾಳು ಅಂದರೆ ಗಂಗರಾಮಯ್ಯನವ್ರಿಗೆ ನನ್ನ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸ್ತೀನಿ ಇನ್ನೆಲ್ಲ ನನ್ನ ತಾಲೂಕು ಅಧಿಕಾರಿಗಳು ನನ್ನ ತಹಸೀಲ್ದಾರ್ಸು ಮತ್ತು ನನ್ನ ಎಲ್ಲ ತಾಲೂಕು ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿ ವಿಶೇಷವಾಗಿ ನಾನು ನಿಮಗೆ ಒಂದು ಹೃದಯಪೂರ್ವಕವಾಗಿ ನನ್ನ ಫ್ಯಾಮಿಲಿ ಕಡೆಯಿಂದ ನಿಮಗೆ ತಾನಿಸೋಕೆ ಇಷ್ಟಪಡ್ತೀನಿ ಯಾಕಂತ ನಾನು ಇದ್ದೆ ನಾನು ಅವತ್ತು ಅಕ್ಕ ಸಮ್ಮೇಳನ ಅಮೆರಿಕದಲ್ಲಿ ನನಗೆ ಕರೆದಿದ್ದರು ನಾನು ಹೇಳಿದೆ ಅಲ್ಲಿಂದ ನೀವು ಮುಗಿಸ್ಕೊಂಬಿ ಟೀಚರ್ಸ್ ಡೇ ನೆಕ್ಸ್ಟ್ ಇಯ ನೆಕ್ಸ್ಟ್ ಇಯರ್ ನಾವು ಮಾಡೋಣ ಅಂತಂದ್ರು ಎಲ್ಲ ಟೀಚರ್ಸು ಫೋನ್ ಮಾಡಿ ಇಲ್ಲ ಸರ್ ನೀವು ಬರೋ ತನಕ ನಾವು ಮಾಡಲ್ಲ ನಿಮ್ಮಿಂದೇ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ ನಿಮಗೆ ಬಿಟ್ಟರೆ ಈ ಕಾರ್ಯಕ್ರಮ ಚೆನ್ನಾಗಿರಲ್ಲ ನೀವು ಬಂದಿದ್ದಾದಮೇಲೆ ನಾವು ಮಾಡ್ತೀವಿ ಅಂದಿದ್ದಕ್ಕೆ ದಯವಿಟ್ಟು ನನಗೆ ಅವತ್ತನ್ನಿಸ್ತು ಈ ತಾಲೂಕಿನಲ್ಲಿ ಇಂಥ ಶಿಕ್ಷಕ ಪಡೆದಿರ್ತಕ್ಕಂಥ ಪುಣ್ಯ ಬಹುಶಃ ಅದು ನನ್ನ ಫ್ಯಾಮ್ಲಿಗೆ ಸಲ್ಲುತ್ತೆ ಅಂತ ನಾನು ಈ ಮನ ಈ ಒಂದು ಹೇಳ್ತೀನಿ ನಾನು ಇವಾಗಲೂ ಒಂದು ಕಥೆನ ಹೇಳ್ತಾ ಇರ್ತೀನಿ ನನ್ನ ಸ್ನೇಹಿತರೆ ಇದನ್ನ ಕೆಲವರು ಜೋಕಾಗಿ ಪರಿವರ್ತನೆ ಮಾಡ್ಕೊತಾರೆ ಕೆಲವರು ನೈಟ್ ಅಂತ ನನ್ನ ಮೊಬೈಲ್ ನೋಡ್ಕೊಂಡು ಬಟ್ ಅದ್ರ ಅರ್ಥ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅದು ಎಲ್ಲೋ ಒಂದು ಮಟ್ಟಕ್ಕೆ ಅದು ಸಾಗುತ್ತೆ ಒಬ್ಬ ತರ ಒಂದು ಯುಗಾದಿ ಬಗ್ಗೆ ಗಂಡ ಹೆಂಡತಿ ಮಾರ್ಕೆಟ್ಗೆ ಹೋದ್ರಂತೆ ಅಂದ್ರೆ ಮಾರ್ಕೆಟ್ ಇವತ್ತು ಮುಡುವಾಗಲಿಲ್ಲ ಬಿಡಿ ಎಲ್ಲ ಖಾಲಿ ಮಾಡ್ಸಿದ್ರು ಒಳ್ಳೆ ಮಾರ್ಕೆಟ್ನ ಇವತ್ತು ಉತ್ಪತ್ತಿ ಮಾಡ್ತೀನಿ ಇವತ್ತು ಒಳ್ಳೆ ಮಾರ್ಕೆಟ್ನ ಇವತ್ತು ಡಿ ಸಿ ಅವರು ಕರೆದಿ ಎರಡು ಕಾರ್ಯಕ್ರಮ ಕರೆದಿದ್ದೀನಿ ಒಂದು ಟೀಚರ್ಸ್ ಡೇ ಇನ್ನೊಂದು ಹೊಸ ಮಾರ್ಕೆಟ್ನ ಜಾಗ ನೋಡ್ಲಿಕ್ಕೆ ಇವತ್ತು ನಾನು ಕರೆದಿದ್ದೀನಿ ಗುಡಬಾಗಲ್ ತಾಲೂಕಿನ ಎಲ್ಲ ಟೀಚರ್ಸ್ಗೂ ಎಲ್ಲ ನಾಗರಿಕ ಬಂಧುಗಳಿಗೂ ಒಂದು ಕಡೆ ಹೋದ್ರೆ ಇಂದ ಚಿಕನ್ ಇಂದ ಬಾಳೆಣ್ಣಿಂದ ಅಡಿಕೆಯಿಂದ ಎಲ್ಲ ಕಡೆ ಸಿಕ್ಕಿ ಆ ಥರ ಇವತ್ತು ಮಾಡಲಿಕ್ಕೆ ಇವತ್ತು ಕಂಡಿಸಿ ಅವ್ರನ್ನ ಕರೆದಿದ್ದೀನಿ ಇವತ್ತು ಜಾಗ ಫೈನಲ್ ಮಾಡಿ ಬೀದಿ ಆಪಾದಕ್ಕೆ ಒಂದು ಬದುಕು ಕೊಡ್ಬೇಕನ್ನ ಕಾರಣಕ್ಕೋಸ್ಕ ಇವತ್ತನ್ನ ಕರೆದಿದ್ದೀನಿ ಗಂಡ ಹೆಂಡತಿ ಇಬ್ಬರು ಯುಗಾದೇ ಬೇಕಂತ ಬಾಳೆಹಣ್ಣು ತಗಲಿಕ್ಕೆ ಹೋಗ್ತಾರೆ ಏನು ಮಾರ್ಕೆಟ್ಗೆ ಹೋಗ್ತಾರೆ ಫಸ್ಟ್ ಒಂದು ಅಂಗಡಿಗೆ ಹೋಗ್ತಾರೆ ಮಾರ್ಕೆಟಲ್ಲಿ ಏನು ಬಾಳೆಹಣ್ಣು ತಗಲಿಕ್ಕೆ ಸೊ ಅವನು ಹೇಳ್ತಾ ಇರ್ತಾನೆ ಅವನು ಹೇಳ್ತಾನೆ ಏನ್ ಗೊತ್ತಾ ಎಂಬತ್ತು ರೂಪಾಯಿ ಕೆಜಿ ಎಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಂತ ಕೇಳ್ತಾನೆ ಆ ಹೆಂತಿ ಹೇಳ್ತಾರೆ ರೀ ಎಂಬತ್ತು ರೂಪಾಯಿ ಕೆ ಜಿ ಇಲ್ಲಿ ಬೇಡ ಬನ್ನಿರಿ ಮುಂದೆ ಹೋಗೋಣ ಅಂತ ಹೇಳ್ತಾಳೆ ಮುಂದೆ ಹೋಗ್ತಾನೆ ಮುಂದೆ ಹೋಗ್ಲಿಕ್ಕೆ ಸೇಮ್ ಬಾಡಣ್ಣೆ ಸೇಮ್ ಅಣ್ಣೆ ಸೇಮ್ ಅದಕ್ಕಿಂತ ಸ್ವಲ್ಪ ಡಿಮಾಗಿರೋದು ಅವನು ಹೇಳ್ತಾ ಕೆಜಿ ನೂರು ಇಪ್ಪತ್ತು ಕೆಜಿ ನೂರು ಇಪ್ಪತ್ತು ಅಂತ ಹೇಳ್ತಾನೆ ಆ ಅಮ್ಮನಿಗೆ ಕೋಗೋ ಬರುತ್ತೆ ಅಲ್ಲ ರೀ ಅಲ್ಲಿ ನೋಡಿದ್ರೆ ಎಂಬತ್ತು ರೂಪಾಯಿ ಕೆಜಿ ಅಂದ್ರೆ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ಅವನು ಮೇಡಮ್ ನಮ್ಮದು ಗೊಲೆ ನಮ್ದು ಗೊಲೆ ನಮ್ದು ಗೊಲೆ ನಮ್ದು ಗೊಲೆ ಅಂತ ಹೇಳ್ತಾರೆ ಅಲ್ಲಿ ನೋಡ್ರೆ ಬರೀ ಚಿಪ್ಪು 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 ಫಸ್ಟ್ ಅಂಗಡಿಯ ಚಿಪ್ಪು ಚಿಪ್ಪು ಕೈ ಮಡಗಿದ್ದ ಇವ್ ಸೆಕೆಂಡಿಗೆ ಗೊತ್ತ ನಮ್ದಕ್ಕೆ ಕೊಲೆ ನಮ್ದಕ್ಕೆ ಕೊಲೆ ಅಂತ ಹೇಳ್ತಾನೆ ಅದರ ಅರ್ಥ ಏನ್ ಬಂತು ಅದರ್ಥ ಅರ್ಥ ಏನ್ ಬಂತು ಯಾವತ್ತು ಬೆಲೆ ಇಲ್ಲ ಗೊನೆಗೆ ಮಾತ್ರ ಬೆಲೆ ಯಾವತ್ತು ನಾವು ಒಗ್ಗಟ್ಟಲ್ಲಿ ಇರ್ತಿವಿ ಒಗ್ಗಟ್ಟು ಮಾತ್ರ ಬೆಲೆ ಚಿಪ್ಪು ಬೆಲೆ ಇಲ್ಲ ಚಿಪ್ಪು ಅದು ನಾವು ವಿಂಗಣ್ಣಾಗಿರ್ತಕ್ಕಂಥ ಪದಾರ್ಥ ಅದು ಇವತ್ತು ಟೀಚರ್ಸ್ ನಾನು ಕೇಳ್ತೀನಿ ನಿಮ್ಮಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡ್ತೀರಿ ನಿಮ್ಮನ್ನು ಒಗ್ಗಟ್ಟಿನ ಎತ್ತಿ ಯಾವತ್ತು ತೋರಿಸ್ತೀರಿ ಇದು ನಮ್ಮ ಸರ್ ರಾಧಾಕೃಷ್ಣ ಅವರು ಹುಟ್ಟಿದ ಇವತ್ತು ಆಚರಣೆ ಮಾಡಕ್ಕೆ ಯಾವತ್ತು ಬಂದಿದ್ವಿ ಇದು ನಮ್ಮ ಹಬ್ಬ ಅದು ಏನೇ ಆಗಿರ್ಬೋದು ಇದು ನಮ್ಮ ಹಬ್ಬ ನಮ್ಮ ಮನೆ ನಮ್ಮ ಕಾರ್ಯಕ್ರಮ ಅಂತ ಯಾವತ್ತು ನಿಮ್ಮಲ್ಲಿ ಒಗ್ಗಟ್ಟು ಬರ್ತದೆ ಯಾರು ಏನು ಮಾಡಲಿಕ್ಕಾಗುದಿಲ್ಲ ಇವತ್ತು ನೀವು ಚಿಪ್ಪು ಚಿಪ್ಪ ವಿಂಗಡಣೆ ಹಾಕ್ತೀವಿ ಅವತ್ತು ಕೊಲೆಗೆ ಬೆಲೆ ತಿಂದು ಹೋಗ್ತದೆ ಇವತ್ತು ನಾನು ಕೇಳ್ಕೊಳ್ಳೋದಂದೆ ಒಬ್ಬ ಕೊನೆಯಾಗಿ ಒಂದು ಒಂದು ಪಂಗಡ ಆಗಿ ಇಡೀ ನಿಮ್ಮ ಸಮಾಜವನ್ನು ಕಟ್ಟಬೇಕಾದ್ರೆ ಮಟ್ಟ ನೀವೇ ಆಗಿರ್ಬೇಕು ಬಹುಶಃ ಈ ಮುಳಬಾಗ ತಾಲೂಕಿನ ಸಮಾಜ ಇವಷ್ಟು ಚೆನ್ನಾಗಿರ್ಬೇಕು ಕಾರಣ ನೀವೇ ಆಗಿರ್ಬೇಕು ಇವತ್ತು ಉತ್ಪತ್ತಿ ಮಾಡ್ತೀರಿ ಗೊತ್ತಿಲ್ಲ ಇವತ್ತು ಕಟ್ಟ ಕಡೆಯ ಮಕ್ಕಳು ನೀವೇನು ಹೇಳ್ತೀರಿ ಯಾರೋ ದುಡ್ಡಿರ್ತಕ್ಕಂಥ ವ್ಯಕ್ತಿ ನಮ್ಮ ಶಾಲೆಗಳಿಗೆ ಸೇರ್ಸುದಿಲ್ಲ ಸೇರಿಸ್ತಾರ ಸೇರ್ಸುದಿಲ್ಲ ಕಟ್ಟ ಕಡೆಯ ಎಲ್ಲಾ ಜನಾಂಗದಿಂದ ಕಟ್ಟ ಕಡೆ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ ಹಾಕ್ತಾರ ಅಂತ ಮಕ್ಕಳನ್ನ ನೀವು ನಾಯಕರಾಗಿ ಮಾಡ್ತೀರಿ ಅಂತಂದ್ರೆ ಬಹುಶಃ ಅದೇ ನಾಯಕನಾಗಿ ಶ್ರೀನಿವಾಸಪುರ ತಾಲೂಕು ಒಬ್ಬ ಮಾಮೂಲಿ ಗ್ರಾಮದ ಒಬ್ಬ ಶಾಸಕರಾಗಿದ್ದಾರೆ ಮಧುಗುರಿ ತಾಲೂಕಿನ ಬಂದಿರತಕ್ಕಂಥ ಒಂದು ವ್ಯಕ್ತಿ ಒಬ್ಬ ಡಿ ಸಿ ಆಗಿದ್ದಾರೆ ಯಾರು ನಾವ್ ಯಾರು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ನಾವು ಪ್ರೈವೇಟ್ ಸ್ಕೂಲ್ ಅಲ್ಲಿ ಓದಿಲ್ಲ ಅಂತ ಮಹತ್ವ ಅಂತ ಒಂದಿರತಕ್ಕೇನು ರಾಧಾಕೃಷ್ಣ ಅವರ ಮಹತ್ವದ ಅವರ ಜನ್ಮ ದಿನಾಚರಣೆ ಇವತ್ತಿನ ಆಚರಣೆ ಮಾಡ್ತಾ ಇದ್ದೀವಿ ನಾವೆಲ್ಲ ಒಗ್ಗಟ್ಟಾಗಿ ಆಚರಣೆ ಮಾಡ್ತಾ ನಾನು ಹೇಳಿದೀನಿ ಯಾರು ಏನೂ ಖರ್ಚು ಮಾಡಬೇಡಿ ಎಲ್ಲ ನಾನು ಮಾಡ್ತೀವಿ ನಮ್ಮೆಲ್ಲ ತಾಲೂಕು ಆಚರಣೆ ಮಾಡ್ತೀವಿ ಯಾವತ್ತು ಯಾರಾದ್ರೂ ಆಕ್ಷೇಪ ಮಾಡಿಲ್ಲ ನೀವೆಲ್ಲ ಬಂದು ಒಗ್ಗಟ್ಟ ಬಂದು ಸೇರಿ ಊಟ ಮಾಡಿ ಒಂದು ಜಾಗದಲ್ಲಿ ಕೂತು ಒಂದು ವರ್ಷಕ್ಕೆ ಒಂದೇ ಸರಿ ಕೂರೋದು ನೀವು ಒಂದೇ ಸರಿ ಕೂರೋದು ಅದಕ್ಕೂ ನಿಮ್ಮಲ್ಲಿ ಒಗ್ಗಟ್ಟ ಕೊರತೆ ಇದೆ ಅಂತ ನಾನು ಏನು ಮಾಡೋಕ್ಕಾಗಲ್ಲ ಸೊ ಮುಂದಿನ ದಿವಸದಲ್ಲಿ ತಿದ್ದುಪಡಿ ಮಾಡಿಕೊಂಡು ಮಕ್ಕಳಲ್ಲಿ ಅತ್ಯುನ್ನತವಾಗಿ ರಿಸಲ್ಟ್ ಕೊಡ್ತೀರಾ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಒಬ್ಬ ಶಾಸಕರಾಗಿ ನಾನು ನಿಮ್ಮನ್ನ ಕೈ ಬೇಚ ಮಾಡೋದೇ ಬದಲಾವಣೆ ಜಗದ ನಿಯಮ ಬಹುಶಃ ಬದಲಾವಣೆ ಜಗದ ನಿಯಮ ಯಾವ ವ್ಯಕ್ತಿಯಲ್ಲಿ ಬದಲಾವಣೆ ಕಾಣದಿಲ್ವ ಬಹುಶಃ ಬದಲಾವಣೆ ಜಗದ ನಾವು ಬದಲಾವಣೆ ಆಗ್ಬೇಕು ಮುಳಬಾಗ ತಾಲೂಕಲ್ಲಿ ಬಂದಾಗ ಹೇಗಿತ್ತು ಹೇಗಾಗ್ತಾ ಇದೆ ಬದಲಾವಣೆ ಆಗಬೇಕು ಅದು ಯಾವುದೇ ಪಕ್ಷ ಆಗಿರ್ಲಿ ಅಭಿವೃದ್ಧಿಗೆ ಮಾತ್ರ ನಾವು ಸಾಕಾಗಬೇಕಾಗುತ್ತೆ ಒಂದು ನಾನು ಎಲ್ಲಾ ಟೀಚರ್ಸ್ ಅಲ್ಲಿ ಜನ್ಮ ಜನ್ಮದಿನಾಚರಣೆ ಒಂದು ಅಂಗವಾಗಿ ಕೇಳ್ಕೊಂತ ಇದ್ದೀನಿ ಇವತ್ತು ನಮ್ಮಲ್ಲಿ ಕಡಿಮೆ ಬಂತು ಮನೆ ಪರ್ಸೆಂಟೇಜ್ ಎಲ್ಲರೂ ಕೇಳಿದೆ ಹೌದು ಕ್ಯಾಮ್ರಾ ಫಿಕ್ಸ್ ಮಾಡಿದಾರೆ ಹೌದಲ್ಲ ನನ್ನ ಡಿ ಸಿ ಅವರು ಮಾತಾಡಿದ್ರು ಆಗಿಂದ ಆಗೋಯ್ತು ಅಂದ್ರಲ್ಲ ಮೋಸ್ಟ್ಲಿ ತೆಗಿತಾರೆ ಚಾಮ್ರಾ ಅನ್ಕೊಂಡೆ ಅವ್ರು ಹೇಳಿದ ಮಾತು ನಮ್ಮಲ್ಲಿ ಹೇಳ್ತಾರಲ್ಲ ಒಂದಾದ ಅಂತ ಹೇಳ್ತಾರಲ್ಲ ಈ ತೆಗಳಾಡಿದ ತಕ್ಷಣ ಆಗಿಂದ ತಗೋಯ್ ಬಿಡು ಅಂತಾರಲ್ಲ ನಾನು ಮೋಸ್ಟ್ ತೆಗೆದ್ರಪ್ಪ ಚಾಮ್ರಾ ಅನ್ಕೊಂಡೆ ಆಕ್ಚುಲಿ ರಿಸಲ್ಟ್ ಅದೇ ನಮ್ಗೆ ಅಲ್ಲಿಂದ ನಾವು ಎತ್ಕೊಬೇಕು ಆಕ್ಚುಲಿ ರಿಸಲ್ಟು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಾವು ಮಕ್ಕಳು ಅಡಿಕ್ಟ್ ಆಗಿದ್ದಾರೆ ಈ ನೆಕ್ಸ್ಟ್ ಮಕ್ಕಳು ಗೊತ್ತಾಯ್ತು ಏನು ಹೇಳಿ ಫೋಕಸ್ ಏನ್ ಮಾಡಬೇಕಂತ ಗೊತ್ತಾಯ್ತು ಸರ್ ಇವತ್ತು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಸರ್ ಇದೇ ವೇದಿಕೆಯಲ್ಲ ಚಾಲೆಂಜ್ ಮಾಡಿ ಹೇಳ್ತೀವಿ ಒಬ್ಬರಿಗೆ ಬೇಡ ಅವರು ನಮ್ಮ ಕೇಂದ್ರ ಸಚಿವರಿಗೆ ಚಾಲೆಂಜ್ ಮಾಡಿ ಹೇಳಿದ್ದೆ ಸರ್ ನಾನು ಏನು ಹೇಳಿ ಇಡೀ ಕೋಲಾರ ಜಿಲ್ಲೆಗಿಂತ ಹೈಯೆಸ್ಟ್ ಮಾರ್ಕ್ಸ್ ಕೊಡ್ತೀನಿ ಅಂತ ಇವತ್ತು ನಮಗೆ ಚಾಲೆಂಜ್ ಎಂಟು ತಾಲೂಕುಗಳಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬರೋದು ನಮ್ಮ ಮುಳಬಾಗ ತಾಲೂಕಿನ ಬರ್ಕೊಳ್ಳಿ ಸರ್ ಈ ಜಾಗದ ಮಹತ್ವ ಹಂಗಿದೆ ಸರ್ ಇಲ್ಲಿ ಯಾರು ಚಾಲೆಂಜ್ ಮಾಡಿ ಎಲ್ಲ ಗೆದ್ದಿದೀರಿ ಸರ್ ಇಡೀ ಎಂಟು ತಾಲೂಕಲ್ಲಿಗಿಂತ ಎಷ್ಟು ತಾಲೂಕಲ್ಲಿ ರಿಸಲ್ಟ್ ಬರ್ದೇ ಇದ್ದಾರೆ ಖಂಡಿತವಾಗ್ಲೂ ಆಮೇಲೆ ಹೇಳ್ತೀನಿ ಸರ್ ಇವರಿಗೆ ಈಗ ಬೇಡ ನಿಮ್ಮನ್ನು ನೋಡಿ ನಾನು ಮಾತು ಕೊಟ್ಟಿದ್ದೀನಿ ನನ್ನ ಮಾತು ತಪ್ಪನ್ಕೋ ಶಾಸಕರೇ ಅಂತ ಬರಂಗಿಲ್ಲ ಮತ್ತೆ ಶಾಸಕರೇ ಅಂತ ಯಾವ ಕಾರಣಕ್ಕೂ ಬರಂಗಿಲ್ಲ ಹಂಗಿರೋ ಬೆಲ್ಲಿದ್ದಾರೆ ನೀವು ನಾನು ಮತ್ತೆ ನಮ್ಮ ಗೊತ್ತೆ ಎಲ್ಲಿಂದ ಹುಡ್ಕೊಬಿ ಮತ್ತೆ ಸೊ ನನಗೆ ಬೇಕಾಗಿದ್ದು ರಿಸಲ್ಟ್ ಮಕ್ಕಳ ರಿಸಲ್ಟ್ ಖಂಡಿತವಾಗ್ಲೂ ಅದು ನಾನು ಕೊಟ್ಟೇ ಬರ್ತಾರೆ ಮುಳುಗಾಗ್ಲೆಲ್ಲ ಆ ಶಕ್ತಿ ಇದೆ ನಾನು ನನಗೊಂದು ನಾನು ಎಲ್ಲರಲ್ಲಿ ಒಂದು ಕಣಕಡಿಯಾಗಿ ಒಂದು ಮನವಿ ಮಾಡ್ಕೊತೀನಿ ಇವತ್ತು ಮುಡುವಾಗಲ ತಾಲೂಕಲ್ಲಿ ಕಟ್ಟಕಡೆ ನಾನು ಸೆಷನ್ ಯಾವತ್ತು ಮಾತಾಡ್ತೀನಿ ನಮ್ಮ ಉಳಿಸಿ ನಮ್ಮ ಶಾಲೆಗಳನ್ನ ಉಳಿಸಿ ಎಂಬತ್ತಾರು ಶಾಲೆಗಳಲ್ಲಿ ಈ ಕಡೆ ಬಂದ್ರೆ ಈ ಕಡೆ ಬಂದ್ರೆ ನಮ್ಗೆ ತಮಿಳ್ನಾಡು ಈ ಕಡೆ ಬಂದ್ರೆ ನಮ್ಗೆ ಆಂಧ್ರ ಎಂಬತ್ತಾರು ಶಾಲೆಗಳು ನಾವು ಗಡಿ ಪ್ರದೇಶದಲ್ಲಿ ಇದೀವಿ ಗಡಿ ಪ್ರದೇಶ ಇವತ್ತು ನಮ್ಮ ಸರ್ಕಾರ ಆದೇಶದ ಆರು ಶಾಲೆಗಳು ಮುಚ್ಚುವಂತ ಬಂದಿದ್ದೀವಿ ಬಹುಶಃ ಇವನನ್ನು ಹೋರಾಟ ಮಾಡ್ಕೋಬೇಕಂತಂದ್ರೆ ಆ ಭಗವಂತನೇ ಕಾಣಿಸ್ತಾರೆ ಸೊ ಆ ತರ ಪರಿಸ್ಥಿತಿಯಲ್ಲಿ ಸರ್ ಈ ಮುಳುಬಾಗಲ ತಾಲೂಕಲ್ಲಿ ನಮ್ಮ ಶಿಕ್ಷಕರಿಗೆ ತುಂಬಾ ನಮಗೆ ಹಿಂಸೆ ಆಗ್ತದೆ ಸರ್ ಮೊನ್ನೆ ದಿವಸ ಶಿಕ್ಷೆಯನ್ನು ನಾವು ಕಳ್ಕೊಂಡಿಸ್ಬೇಕು ಈ ಮುಳಬಾಗಲ ತಾಲೂಕಲ್ಲಿ ಕ್ರೈಮ್ ಅನ್ನೋದು ಜಾಸ್ತಿ ಆಗ್ತಿದೆ ಸರ್ ನನ್ನೆಲ್ಲ ಶಿಕ್ಷಕರಲ್ಲಿ ಒಂದು ಮಾತು ಕೇಳ್ತೀನಿ ಸರ್ ನಿಮ್ಮನ್ನೊಂದು ಮಾತು ಕೇಳ್ತೀನಿ ನಾನು ಈ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ನಾಗರಿಕರಲ್ಲಿ ಟೌನಲ್ಲಿ ಇರ್ತಕ್ಕಂಥ ಎಲ್ಲರೂ ಒಂದು ಮಾತು ಕೇಳ್ತೀನಿ ಎರಡು ಕೋಟಿ ಮೂರು ಕೋಟಿ ಮನೆ ಕಟ್ಟಿದ್ದೀರಿ ಇಪ್ಪತ್ತೈದು ಸಾವಿರ ಚಾಮ್ರ ಹಾಕೇನು ಒಂದೇ ಒಂದು ರಾಮಲಿಂಗ್ರ ಮನೆಯಲ್ಲಿ ಇಪ್ಪತ್ತು ಮೂವತ್ತು ಐವತ್ತು ಎಪ್ಪತ್ತು ಕೋಟಿ ಮೂರು ಕೋಟಿ ಕೊಟ್ಟು ಮನೆ ಕಟ್ಟಿದ್ದೀರಿ ಇಪ್ಪತ್ತು ಸಾವಿರ ಚಾಮ್ರ ಹಾಕೊಂಡಿಲ್ಲ ತಪ್ಪ ಇದು ಎಲ್ಲ ನಾಗರಿಕ ಅವತ್ತು ನಾನು ಡಿಸೈಡ್ ಅದೇ ಮುಳುಬಾಗಲ ಟೌನ್ ನ ಕ್ಲೀನ್ ಮಾಡ್ಬೇಕು ಅಂತ ಬಹುಶಃ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿದೀವಿ ಇನ್ನ ಮೂರ್ ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಇಡೀ ಮುಳುಬಾಗ ಟೌನ್ ಅನ್ನ ಒಂದು ಸುಂದರವಾಗಿರ್ತಕ್ಕಂಥ ನಗರವನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೆ ಯಾರ ಏನೇ ಬೇಕಂದ್ರು ಪರವಾಗಿಲ್ಲ ಬೇಕಿಲ್ಲ ಈ ಸತ್ಯಕ್ಕೆ ಬೇಕಂತಾರೆ ನನಗೆ ಏನ್ ಪರವಾಗಿಲ್ಲ ಸಾಕಾ ಜನ ಶಾಪ ಆಗ್ತಾ ನನ್ಗೆ ಏನ್ ಬೇಕಿನ್ನಿಲ್ಲ ನನ್ನ ಒಬ್ಬನ್ ಫೋನ್ ಮಾಡಿದ್ರ ಅಣ್ಣ ನಾ ಗಾಡಿ ಪಟ್ಕೊಂಡ್ ಸ್ವಲ್ಪ ಚಪ್ಪ ನನ್ಗೆ ಅಂತ ಪೊಲೀಸರ್ ಫೋನ್ ಕೊಟ್ರು ಏನಂತೆ ಅಂತ ಕೇಳಿದೆ ಡಾಕ್ಯುಮೆಂಟ್ಸ್ ಲಂಗು ಲಗ ಬೇರಿಲ್ಲ ಸರ್ ಎತ್ಕೊಂಡು ಹೋಗ್ಬಿಡ ಅವನು ಹೇಳಿದೆ ಅವನು ಸಸ್ಗೆ ಎತ್ಕೊಂಡು ಅಂತ ಅದಲ್ಲ ಮೋಸ್ಟ್ಲಿ ನಾಳೆ ಸ್ಟಾರ್ಟ್ ಎಲ್ಲಾ ಗಾಡಿಗಳನ್ನು ಚೆಕ್ ಮಾಡಿ ಯಾವ್ದೋ ಡಾಕ್ಯುಮೆಂಟ್ ಬಿಡಿ ಅಂತ ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಇಲ್ಲಿ ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಇನ್ಸೂರೆನ್ಸ್ ತೊಳಿಬೇಕು ಅಂತಂದ್ರೆ ನಾವೆಲ್ಲ ನಾಗರಿಕರು ನಾವೆಲ್ಲ ಸೇರಿ ಮುಳುಬಾಗಂಟವನ್ನು ತೊಳಿಬೇಕಾಗುತ್ತೆ ನಾಗರಿಕರೆಲ್ಲ ಸೇರಿ ಮುಳುಗಾಗಲ್ಲ ಅಭಿವೃದ್ಧಿಗೋಸ್ಕರ ವರ್ಕ್ ಮಾಡಬೇಕಾಗುತ್ತೆ ತಾವೆಲ್ಲ ಎದ್ದು ನಿಂತು ನಮ್ಮನ್ನ ಲಾಸ್ಟ್ ತಿಂಗಳು ಅಗಲಿರ್ತಕ್ಕಂಥ ದಿವೇಶಿ ಅವರಿಗೆ ಒಂದು ನಿಮಿಷ ಇದ್ದು ಒಂದು ಅವರ ಕುಟುಂಬಕ್ಕೆ ಮತ್ತು ಅವರಿಗೆ ಆತ್ಮಶಾಂತಿ ಸಿಗಲಿ ಅಂತ ಒಂದು ಶೋಕಾಚರಣೆ ಒಂದು ಮುಖ ಒಂದು ಒಂದು ನಿಮಿಷ ಮೌನಾಚರಣೆ ಮುಖಾಂತರ ಆ ತಾಯಿ ಎಲ್ಲೇ ಅಷ್ಟೇ ಸಿಗಿದ್ರು ಕೂಡ ಅವರ ಮಕ್ಕಳನ್ನ ಒಂದು ಧೈರ್ಯ ಕೊಟ್ಟು ಆ ತಂದೆ ತಾಯಿಗೆ ಧೈರ್ಯ ಕೊಟ್ಟು ನಾವೆಲ್ಲ ಅವ್ರ ಜೊತೆ ಇದ್ದೀವಿ ಎಲ್ಲ ಶಿಕ್ಷಕರು ನಾವು ಅವ್ರ ಜೊತೆ ಇದೀವಿ ಅನ್ನೋ ಪರಕವಾಗಿ ಅವರಿಗೆ ಒಂದು ನಿಮಿಷ ಒಂದು ಶ್ರದ್ಧಾಂಜಲಿ ಸ್ವಲ್ಪ ಮುಖಾಂತರ ಒಂದು ಒಂದು ನಿಮಿಷ ಮೌನಾಚರಣೆ ಮಾಡೋಣ ಇವತ್ತು ಇಡೀ ಮುಳುಬಾಗಲ್ ತಾಲೂಕಲ್ಲಿ ಗಾಂಜಾ ಅನ್ನೋದು ಜಾಸ್ತಿ ಆಗ್ತಿದೆ ಸರ್ ಎಲ್ಲಿಂದ ಬರ್ತಾ ಇದೆ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಲ್ಲ ಸರ್ ನಾನು ನೆಕ್ಸ್ಟ್ ಮಂತ್ ಗಾಂಜಾ ಮುಕ್ತ ಮುಳುಬಾಗಲ್ ತಾಲೂಕಿನ ಒಂದು ಕಾರ್ಯಕ್ರಮವನ್ನು ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊತಾ ಇದ್ದೀನಿ ಸರ್ ತಮ್ಮ ಅಧ್ಯಕ್ಷತೆಯಲ್ಲಿ ತುಂಬ ಅದ್ದೂರಿ ಏನು ಎಲ್ಲ ನಮ್ಮ ಡಿಗ್ರಿ ಕಾಲೇಜ್ ಮಕ್ಕಳು ಸೇರಿಸಿ ಸಾವಿರಾರು ಜನ ಮಕ್ಕಳು ಸೇರಿಸಿ ಈ ಗಾಂಜಾ ಮುಕ್ತ ಮುಳುಬಾಗಲ ಮಾಡೋಕೆ ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊತಾ ಇದ್ದೀನಿ ಸರ್ ನೆಕ್ಸ್ಟ್ ನವಂಬರ್ ಇಂದ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ತಮ್ಮ ಅಧ್ಯಕ್ಷತೆಯಲ್ಲಿ ತಮ್ಮ ಒಂದು ಅನುಮತಿ ಬೇಕಾಗುತ್ತೆ ಸರ್ ಯಾಕಂದ್ರೆ ನಿಮ್ಮ ಒಂದು ಕೋಪರೇಷನ್ಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿದೆ ಈಗಾಗಲೇ ಏನು ಈ ಒಂದು ಬಹುಶಃ ಇದು ಇನ್ನೊಂದು ಪ್ರೋಗ್ರಾಮ್ ಲಾಸ್ಟ್ ಅನ್ಸುತ್ತೆ ಸರ್ ಇದು ಒಳ್ಳೆ ಕ್ರೀಡಾಂಗಣವನ್ನು ಮಾಡ್ತಾ ಇದೀವಿ ಡೇ ಅಂಡ್ ನೈಟ್ ಕಾರ್ಯಕ್ರಮ ಒಂದು ಕ್ರೀಡಾಂಗಣ ವರ್ಕ್ ಕ್ರೀಡಾಂಗಣ ಸರ್ ಒಂದು ನೆಕ್ಸ್ಟ್ ಉದ್ಘಾಟನೆಗೆ ಅತ್ಯುನ್ನತವಾಗಿ ಕ್ರೀಡಾಂಗಣವನ್ನ ಇದನ್ನು ಮಾಡ್ತಾ ಇದ್ದೀನಿ ಡೇ ಅಂಡ್ ನೈಟ್ ಅಂದ್ರೆ ನೀವೇನು ಹೇಳ್ಬೇಕು ಒಳಾಂಗಣ ಕ್ರೀಡಾಂಗಣವನ್ನ ಮಾಡ್ತಾ ಇದ್ದೀನಿ ಇನ್ನು ಆರು ತಿಂಗಳಲ್ಲಿ ಇದನ್ನು ಲೋಕಾರ್ಪಣೆ ನೆಕ್ಸ್ಟ್ ವರ್ಷ ಒಳಗಡೆ ಲೋಕಾರ್ಪಣೆ ಮಾಡಲಿಕ್ಕೆ ಅವಕಾಶ ಮಾಡ್ಕೊಡ್ತೀನಿ ಸರ್ ಈ ಒಂದು ಕಾರ್ಯಕ್ರಮ ೂರಿಗೆ ಮಾಡಿಕೊಳ್ಳಿಕ್ಕೆ ಎಲ್ಲ ನನ್ನ ಶಿಕ್ಷಕರಿಂದ ಎಲ್ಲ ಅಧ್ಯಕ್ಷರಿಗೂ ಎಲ್ಲ ಸಂಘದ ಅಧ್ಯಕ್ಷರಿಗೂ ನೀವು ಸಪೋರ್ಟ್ ಮಾಡಿದಕ್ಕೆ ನಿಮಗೆ ಥ್ಯಾಂಕ್ಸ್ ಹೇಳ್ತಾ ಸೊ ನಾನೊಂದು ಪೊಲೀಸ್ ಇಲಾಖೆಗೆ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಸರ್ ಏನೇ ಕಾರ್ಯಕ್ರಮ ಆದರೂ ಕೂಡ ನಲವತ್ತೆಂಟು ಗಂಟೆಗಳಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸ್ವಲ್ಪ ಚುರುಕಾಗಿದೆ ಸರ್ ಸೊ ಅದಕ್ಕೆ ನಾನು ಶ್ಲಾಘನೆಯನ್ನು ಪೊಲೀಸ್ ಇಲಾಖೆಗೆ ನಾನು ಮಾಡ್ತೀನಿ ಆ ದಿವೇಶಕ್ಕೆ ಸರ್ ಕೂಡ ನಲವತ್ತೆಂಟು ಗಂಟೆಗಳ ಒಳಗಡೆ ಅವರನ್ನ ಹಿಡಿದು ಅರೆಸ್ಟ್ ಮಾಡಿದ್ದಾರೆ ಸರ್ ಅದಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಈಗಾಗಲೇ ನನ್ನ ಪೊಲೀಸ್ ಇಲಾಖೆ ಇಳಿದಿದ್ದಾರೆ ಸರ್ ಇವತ್ತು ಎಲ್ಲ ಥರ ಇದನ್ನ ಕಟ್ಟುಗಟ್ಟು ಸುವ್ಯವಸ್ಥೆಯನ್ನು ಮಾಡ್ತಾ ಇದೀವಿ ಸರ್ ಇದು ತುಂಬ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಸ್ವಲ್ಪ ಅಡ್ಜಸ್ಟ್ ಆದ್ಮೇಲೆ ಅದನ್ನು ಕ್ರಮೇಣ ಕ್ರಮೇಣವಾಗಿ ಸರಿ ಹೋಗುತ್ತೆ ತಮಗೆ ಗೊದಿಲಿ ನಾವು ಮನೆ ಒಂದು ಚೇಂಜ್ ಮಾಡಿದಾಗ ಬಾಡಿಗೆ ಮನೆ ಚೇಂಜ್ ಮಾಡಿದಾಗ ಹೊಂದ್ಕೊಳ್ಳಕ್ಕೆ ಸಿಕ್ಸ್ ಮಂತ್ಸ್ ಬೇಕಾಗುತ್ತೆ ಹೊಂದ್ಕೊಳ್ಲಿಕ್ಕೆ ಸಿಕ್ಸ್ ಮಂತ್ಸ್ ಬೇಕಾಗುತ್ತೆ ಹೀಗಾಗಿ ಒಂದು ಸಿಸ್ಟಮ್ನ ತರ್ತಾ ಇದೀವಿ ಅಂತ ಆದ್ಮೇಲೆ ಅದು ನಾವು ಹೊಂದ್ಕೊಳ್ಳಕ್ಕೆ ಸ್ವಲ್ಪ ದಿವಸ ಅಡ್ಜಸ್ಟ್ ಆಗುತ್ತೆ ಒಂದು ಕಂಡ ಮೇಲೆ ನೀವೇ ನಂಗೆ ಥ್ಯಾಂಕ್ಸ್ ಹೇಳ್ತೀರಾ ಖಂಡಿತವರು ಥ್ಯಾಂಕ್ಸ್ ಹೇಳ್ತೀರಾ ಅಂತ ಹೇಳ್ತಾ ಒಂದು ಈ ಕಾರ್ಯಕ್ರಮನ ಇಷ್ಟು ಅದ್ದೂರಿಯಾಗಿ ಮಾಡ್ಕೊಟ್ಟಿರ್ತಕ್ಕಂಥ ಎಲ್ಲದನ್ನ ನನ್ನ ಬಿ ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕರಿಗೆ ಹೊಂದುತ್ತಾ ಇನ್ನು ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗೋಣ ಅಂತ ಹೇಳ್ತಾ ಈಗ ನಾವು ಬಂದು ಕೆಳಗಡೆ ಕೂತ್ಕೊಂತೀವಿ ಏನೋ ತುಂಬಾ ಒಂದು ಒಂದು ಸಂಸ್ಕೃತ ಕಾರ್ಯಕ್ರಮ ಆಚರಣೆ ಸ್ಟಾರ್ಟ್ ಆಗ್ತಾ ಇದೆ ನಾನು ಕೂಡ ಡಿ ಸಿ ಇನ್ನೂ ಒಂದು ಅರ್ಧ ಗಂಟೆ ಕೂತ್ಕೊಂಡು ನಿಮ್ಮ ಹತ್ರ ತಾವೆಲ್ಲರಿಗೂ ಅಡುಗೆ ಮಾಡಿಸಿದೀವಿ ಸರ್ ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕರು ಊಟ ಮಾಡ್ಕೊಂಡಿರುವ ಹೋಗ್ಬೇಕಾಗಿ ಕೇಳ್ಕೊಂತ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಮಾತನಾಡಿಸಿದ್ರೆ ಎಲ್ಲರಿಗೂ ಒಳ್ಳೇದಾಗ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ